ಗಾಂಧಿಯವರು, ರಾಹುಲ್ ಗಾಂಧಿ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರ ಮೇರೆಗೆ ಇವತ್ತು ಕರ್ನಾಟಕದಲ್ಲಿರುವಂತ ಎಲ್ಲ ಕರಸೇವಕರನ್ನ ಬಂಧಿಸುವಂತ ನೀಚ ಕೆಲಸವನ್ನ ಕಾಂಗ್ರೆಸ್ಸಿನ ಈ ನೀಚ ಬುದ್ಧಿ ಮಾಡ್ತಾ ಇದೆ. ಇದನ್ನ ನಾವು ಖಂಡಿಸಿ ಇವತ್ತು ನಾವು ಕರಸೇವಕ, ನಮ್ಮನ್ನು ಬಂಧಿಸಿ, ನಾನ್ ಕರಸೇವಕ, ನನ್ನನ್ನು ಬಂಧಿಸಿ, ನಿಮ್ ತಾಕತ್ತಿದ್ರೆ ಸರ್ಕಾರಕ್ಕೆ ತಾಕತ್ತಿದ್ಯಾ ಬಂಧಿಸಿ ನನ್ನ ನೋಡೋಣ. ಯಾರೋ ಪಾಪ ಅಮಾಯಕ ಆಟೋ ರಿಕ್ಷಾ ಡ್ರೈವರ್ಗಳನ್ನ, ಯಾರೋ ಕೂಲಿ ಮಾಡೋ ರಾಮ ಭಕ್ತರನ್ನ, ಬಡವ್ರನ್ನ ಬಂಧಿಸ್ತಿರಲ್ಲ, ನಮ್ಮನ್ನು ಬಂಧಿಸಿ. ನಾನು ಕರಸೇವಕ, ಯಡಿಯೂರಪ್ಪನವರು ಕರಸೇವಕ, ಪಿ ಸಿ ಮೋಹನ್, ನಮ್ಮ ರವಿಕುಮಾರ್ ಅವರು ಎಲ್ಲ ನಾವು ಆ ಹೋರಾಟದಿಂದ ಬಂದಂತವರು. ಪ್ರಧಾನಮಂತ್ರಿ Narendra Modi ಅವರು ಕೂಡ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದಂತವ್ರು. ನಿಮ್ ತಾಕತ್ತಿದ್ಯನ್ರಿ? ಯಾರೋ ಬಡಪಾಯಿಗಳನ್ನ, ಆಟೋ ರಿಕ್ಷಾ ಓಡೋ ಡ್ರೈವರ್ ಅನ್ನ ಪಾಪ ಅವನಿಗೆ ಆಪರೇಷನ್ ಆಗಿ ಓಡಾಡೋ ಸ್ಥಿತಿಯಲ್ಲೂ ಇಲ್ಲ, ಅಂತವ್ರ ಮೇಲೆ ನೀವು ಬ್ರಹ್ಮಾಸ್ತ್ರ ಬಿಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ ಕಾಂಗ್ರೆಸ್ ಅವ್ರಿಗೆ? ಎಷ್ಟ್ ಜನ ಬಂಧಿಸಕ್ ನಿಮ್ ತಾಕತ್ತಿದೆ? ಕರ್ನಾಟಕದಲ್ಲಿ ಎಷ್ಟ್ ಜೈಲಿದೆ ನಿಮ್ದು? ಎಷ್ಟ್ ಜೈಲಿದೆ? ಆ ಜೈಲ್ಗಳೆಲ್ಲ ಓಪನ್ ಮಾಡಿ. ಲಕ್ಷಾಂತರ ಕಾರ್ಯಕರ್ತರು ರಾಮನಿಗೋಸ್ಕರ, ರಾಮ ಭಕ್ತರು ಇವತ್ತು ಬರೋ ಅಂತದ್ಕೆ ಸಿದ್ಧ ಇದ್ದಾರೆ. ನಾವು ಸಿದ್ಧ ಇದ್ದೀರಿ, ಬನ್ನಿ ನೋಡೋಣ. Rama Mandira ಉದ್ಘಾಟನೆ ಆಗೋ ತಡೆಯಕ್ ಶಕ್ತಿ ನಿಮಗಿದ್ಯಾ? ಇಡಿಯಾ?